ಎಲ್ರಿಗೂ ನಮಸ್ಕಾರ. ಈ ದಿನ ಈ ಮುಳಬಾಗಲಲ್ಲಿ ನಡೆದಿರೋ ಟೂರ್ನಮೆಂಟ್ ಅಂದ್ರೆ ತುಂಬಾ ಚೆನ್ನಾಗಿ ನಡೆದಿದೆ. ಆ, ತುಂಬಾ ರೆಸ್ಪಾನ್ಸಿಬಲ್ ಆಗಿದೆ ಈ ಟೂರ್ನಮೆಂಟ್. ಯಾವುದೇ ತರ ತೊಂದರೆ ಮಾಡಿಲ್ಲ ಯಾರೇ ಆಗ್ಲಿ. ಸಣ್ಣ ಪುಟ್ಟ ಮಾಮೂಲಿ ಇರತ್ತೆ ಅದು. ಬಟ್ ಇವಾಗ ಗೆದ್ದಿರೋರ್ಗೆ ತುಂಬಾ, ಇಬ್ಬರಿಗೂ ಅಷ್ಟೇ, ಸೋತವ್ರು ಅಷ್ಟೇ, ಗೆದ್ದವ್ರು ಅಷ್ಟೇ, ಇಬ್ರು ತುಂಬಾ ಕಷ್ಟಪಟ್ಟು ಆ- ಆಡಿ ಸೆಮಿ ಫೈನಲ್ ಬಂದಿರೋದು. ಗೆದ್ದ ಒಂದ್ ಸ- ಅದ್ ಮಾಮೂಲಿ ಸಹಜ ಗೆಲ್ಲೋದು ಸೋಲೋದು. ಈ ದಿನ ಗೆದ್ದಿರುವ ನಮ್ಮ ಕಿರಣ್ ಮತ್ತು ಕೃಷ್ಣ, ವಿನೋದ್, ಆ, ಮತ್ತೆ ಶಂಕರ ಎಲ್ರಿಗೂ ಧನ್ಯವಾದಗಳು. ಆ, ಗೆದ್ದವರು ಸೋತವ್ರು ಮಾಮೂಲಿ. ದಯವಿಟ್ಟು ಯಾರೇ ಆಗ್ಲಿ ಏನೇ ಆಗ್ಲಿ ತೊಂದ್ರೆ ಗಲಾಟೆ ಮಾಡ್ಕೊಂಡೇನಿರಲ್ಲ. ಎಲ್ಲ ನಮ್ಮ ಹುಡುಗರೇ ಟೋಟಲ್ ಆಗಿರೋ ಇಲ್ಲಿ ಇಲ್ಲಿರೋರೆಲ್ಲ. ದಯವಿಟ್ಟು ಆ, ನಾನು ಸ್ವಲ್ಪ ಮಾತು ಫಸ್ಟ್ ಟೈಮ್ ಮಾತಾಡ್ತಾ ಇದೀನಿ. ದಯವಿಟ್ಟು ಏನು ತಪ್ಪಿದ್ರೆ ಇದು ಮಾಡ್ಕೊಳ್ಳಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಏನೊಂದು ಟೂರ್ನಿಮೆಂಟ್ ನಿಮ್ ಮುಲ್ಬಾಗಲಲ್ಲಿ ನಡೆದಿದೆ, ನನ್ನ ಪ್ರಕಾರ one of the best tournament ಇದು. ನಾಲ್ಕು ದಿನ ಹನ್ನೆರಡು ಟೀಮು, ಇಷ್ಟು ಮೇಂಟೆನೆನ್ಸು, ಇಷ್ಟು ಯೂಟ್ಯೂಬ್ ಇದು. ನಾನು ಸ್ಟೇಟಸ್ ಅಲ್ಲಿ ಹಾಕ್ತಾನೆ, ನಂಗೆ ಬಿಹಾರ್, ಒರಿಸ್ಸಾಯಿಂದ ಫೋನ್ ಬರ್ತಾ ಇದೆ, ಎಲ್ಲಪ್ಪ ಯಾವ ಊರಲ್ಲಿ ನಡೀತಾ ಇರೋದು ಅಂತ. ಆ ಇಂಟರ್ನ್ಯಾಷನಲ್ ಲೆವೆಲ್ಗೆ ದುಬೈಯಲ್ಲೂ ನೋಡಿ ನಮ್ಮ ಫ್ರೆಂಡ್ಸ್ ನೋಡ್ಕೊಂಡು ಇದ್ ಮಾಡಿದ್ದಾರೆ, ಬಾಂಗ್ಲಾದೇಶಲ್ಲೂ ನನ್ನ ಫ್ರೆಂಡ್ಸ್ ಇದ್ದಾರೆ. ಅವರೆಲ್ಲರೂ ನೋಡ್ಕೊಂಡ್ಬಿಟ್ಟು ಕೇಳ್ತಾ ಇದಾರೆ, ನಿಮ್ ಕೋಲಾರಲ್ಲಿ ಇಷ್ಟು ಒಳ್ಳೆ ಟೂರ್ನಿಮೆಂಟ್ ನಡೆಸ್ತಾ ಇದ್ದೀರಾ ಅಂತ. ಅದು ಕೇಳಿನೇ ನಮ್ಗೇನೋ ಒಂದ್ ಸಂತೋಷ ಆಯ್ತು. ನಮ್ ವ್ಯಾಪಾರಿಗಳಿದಾರೆ ಅಲ್ಲಿ. ನಮ್ದು ಟೊಮಾಟೊ ಮಂಡಿ ಅಂದ್ಮೇಲೆ ಎಲ್ಲಾ ಜಾಗ ಇದೆ, ಪ್ರತಿ ಸ್ಟೇಟ್ಸ್ ಅಲ್ಲೇ ನಂದು ಕೆಲಸ ನಡೆಯುತ್ತೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಮಾಡ್ತೀನಿ ನಾನು. ದುಬೈಗೆ, ಬಾಂಗ್ಲಾದೇಶ್ಗೆಲ್ಲ ಎಕ್ಸ್ಪೋರ್ಟ್ ಇದೆ ನಂದು. ಅವ್ರೆಲ್ಲಾರು ನೋಡ್ಕೊಂಡ್ ಕೇಳ್ತಾ ಇದಾರೆ, ನಿಮ್ ಕೋಲಾರ ಇದು ಅಂತ ಇದಾರೆ. ಅವ್ರು ಕೋಲಾರಕ್ಕೆ ಬಂದ್ರೆ ಫಸ್ಟ್ ನನ್ ಕೇಳೋದು ಯಾವ್ದನ ಹೋಟೆಲ್ ಒಳ್ಳೇದಿದ್ಯಾ ಅಂದ್ರು. ಇವಾಗ ಈ ಟೂರ್ನಮೆಂಟ್ ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಒಂದ್ ನೆಕ್ಸ್ಟ್ ಲೆವೆಲ್ ಹೊಟ್ಟೋಗಿದ್ದೀರಿ ನಾವು ಅಂತ. ಆ ಹಂಗೆ ಹನ್ನೆರಡು ಜನ ಟೀಮು, ಹನ್ನೆರಡು ಟೀಮ್ಗೂ ಕಂಗ್ರಾಚುಲೇಷನ್ಸ್. ವಿನ್ ಗೆಲುವು ಸೋಲು ಇದ್ದೇ ಇರುತ್ತೆ. ಎಲ್ಲಾರು ಚೆನ್ನಾಗ್ ಆಡಿದ್ರಿ. One of the best tournament. Main ನಮ್ ನದೀಮ್ ಅವ್ರಿಗೆ, ನಿಮ್ ಮುಲ್ಬಾಗಲ್ಗೆ ಇಂಪ್ರೂವ್ಮೆಂಟ್ ಎಲ್ಲ ಎಲ್ಲಾ ಜಾಗ ಹೆಸರು ಹೋಗಿರೋದು, ಇವ್ರು ಇಂಥ ಟೂರ್ನಿಮೆಂಟ್ ನಡೆಸಿರೋದು ನಿಜ ಒಂದು ಒಳ್ಳೆತನ. ಇನ್ನೊಂದು ಆಲ್ the best, ಎಲ್ಲಾರು ಚೆನ್ನಾಗ್ ಆಡಿದ್ರಿ. And congratulations winners, runners, third prize, fourth prize ಎಲ್ಲಾ ಟೀಮ್ಗೂ. ಒನ್ ಟೀಮ್ ಒನ್ ಮ್ಯಾಚ್ ಗೆದ್ದಿದ್ರು ಅವ್ರು ವಿನ್ನರ್. ನಾಲ್ಕ್ ಮ್ಯಾಚ್ ಐದ್ ಮ್ಯಾಚ್ ಗೆಲ್ಲೋದಲ್ಲ, ಎಲ್ಲಾ ಪ್ಲೇಯರ್ಸ್ ಎಲ್ಲಾರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಕೊಟ್ರಿ. ಹನ್ನೆರಡು ಟೀಮ್ ಕೂಡ ಎಲ್ಲಾರ್ಗು ಕಂಗ್ರಾಚುಲೇಷನ್. Thank you.